ಹಟ್ಟಿ ಚಿನ್ನದ ಗಣಿಯ ಕಾರ್ಮಿಕ ಸಂಗಾತಿಗಳೇ, ನಾನು ಹೆಚ್ಚು ಮಾತನಾಡಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅನೇಕ ವಿಚಾರಗಳನ್ನು ಈಗ ಆಗಲೇ ಕಾಮ್ರೇಡ್ ಶಫಿ ಅವರು ಮಾತಾಡಿದ್ದಾರೆ. ಶಫಿ ಅವರಿಗೆ ಹಟ್ಟಿ ಚಿನ್ನದ ಗಣಿಯಲ್ಲಿ ಅಗಾಧವಾದಂಥ ಜ್ಞಾನ ಇದೆ. ಅಗ್ರಿಮೆಂಟ್ ಮಾಡಬೇಕಾದ್ರೆ ಏನೇನು ಮಾನದಂಡಗಳನ್ನು ಅನುಸರಿಸಬೇಕು, ಯಾವ ರೀತಿ ಒತ್ತಡಗಳನ್ನು ಹಾಕ್ಬೇಕಂತೇಳಿ ಅವರಿಗೆ ಆಲ್ರೆಡಿ ನಾಲೆಜ್ ಇದೆ. ಆದರೆ ಅವ್ರ ನಾಲೆಜ್ಗೆ ತಕ್ಕಂಗ ಬೇಕಾದಂಥ ಒಂದು ಸಂಘಟನಾ ಶಕ್ತಿ, ನಾಯಕತ್ವ ಅವ್ರಿಗಿಲ್ದೇನೆ ಇವತ್ತು ಇನ್ನಷ್ಟು ಬೇಡಿಕೆಗಳು ಬಾಕಿ ಉಳಿದಿದ್ದಾವೆ. ಈಗ ಗಟ್ಟಿಯಾದಂಥ ಸಿಐಟಿಯು ಸಂಘಟನೆ ಇಲ್ಲಿ ನಾವು ಇನ್ನಷ್ಟು ಬಲಗೊಳಿಸ್ಬೇಕು. ಜೊತೆಗೆ ರಾಜ್ಯದ ನಾಯಕತ್ವ ಜೊತೆಗೂಡಿಸ್ಕೊಂಡ್ರೆ ಸರ್ಕಾರದ ಹಂತದಲ್ಲಿ ಬೋರ್ಡ್ಗೆ ಇವತ್ತು ಕನ್ವಿನ್ಸ್ ಮಾಡಿದ್ರೆ, ಕನ್ವಿನ್ಸ್ ಆಗ್ಲಿಲ್ಲ ಅಂದ್ರೆ ನಾವಿಲ್ಲಿ ಗಟ್ಟಿಯಾದ ಕಟ್ಟಿದಂತ ಒಂದು ಸಂಘಟನೆಯನ್ನ ಹೋರಾಟ ರೂಪಿಸಿದ್ರೆ, ಇವು ಎರಡೂ ಒಟ್ಟೊಟ್ಟಿಗೆ ಮಾಡಿದ್ರೆ ಜೊತೆ ಜೊತೆಗೆ ಮಾಡಬೇಕು. ಯಾವುದು ಒಟ್ಟಿಗೆ ನಾವು ಯೂನಿಯನ್ ಮಾಡಿದೀವಿ, ಗೆದ್ದು ಬಿಟ್ಟಿದ್ವಿ, ಅಧಿಕಾರ ಬಂದೈತೆ, ಎಲ್ಲಷ್ಟು ನಾವು ಮಾಡಿದ್ದೆಲ್ಲ ಸೈನ್ ಹಾಕಿಬಿಟ್ರೆ ಎಲ್ಲಷ್ಟು ಪಾಸ್ ಆಗಿಬಿಡ್ತಾವ ಅಂತೇಳಿ ಭ್ರಮೇಲಿ ನಾವು ಇರಬಾರ್ದು. ಮ್ಯಾನೇಜ್ಮೆಂಟ್ ಯಾವಾಗಲೂ ಮ್ಯಾನೇಜ್ಮೆಂಟೇ, ಅದು ಯಾವಾಗಲೂ ಏನಪ್ಪಾ ಅಂದ್ರೆ ಕಾರ್ಮಿಕರನ್ನ ಶೋಷಣೆ ಮಾಡೋದೇ ಅದ್ರ ಗುಣ. ಯಾವಾಗಲೂ ಕಾರ್ಮಿಕ ಕಷ್ಟಪಡ್ತಾನ, ರಕ್ತ ಸುರಿಸ್ತಾನ, ಬೆವರು ಸುರಿಸ್ತಾನ, ಅವನಿಗೇನೋ ಅನುಕೂಲಗಳು ಮಾಡಿಕೊಡ್ಬೇಕು, ಅವನ ಬದುಕು ಹಸನ ಆಗ್ಬೇಕು, ಅವನ ಸ್ವರ್ಗದಂತ ಬದುಕನ್ನ, ನೆಮ್ಮದಿಯ ಬದುಕನ್ನ ಅವನು ಬಾಳ್ಬೇಕಂತೇಳಿ ಮ್ಯಾನೇಜ್ಮೆಂಟ್ ಯಾವಾಗ್ಲೂ ಯೋಚನೆ ಮಾಡೋದಿಲ್ಲ. ಯೋಚನೆ ಮಾಡ್ರಿ, ನಿನ್ನೆ ಶರಣ ಬಸವ ನಮ್ಮೂರೇ ಅವ್ರದ್ದು, ಶರಣ ಬಸವ ಒಬ್ಬ ಚಿನ್ನದಂತ ಒಬ್ಬ ಮನುಷ್ಯ, ಯಾರ ವಿಚಾರಕ್ಕೂ ಆತ ಹೋಗ್ತಿರ್ಲಿಲ್ಲ. ದುಡಿಮೆನು ತಂದೇನು, ಏನು ಮನೆಯೇನು, ತಂದ ಅಂಗಡಿಯೇನು, ಮತ್ತೆ ತನ್ನ ಕೆಲವು ಏನಪ್ಪಾ ಅಂದ್ರೆ LIC agent ಇದ್ರು ಹೆಂಡತಿಗೆ, ಅದು ಸಪೋರ್ಟ್ ಮಾಡ್ಕೊಂಡು ಇವತ್ತು ಯಾವುದೇ ದುಶ್ಚಟ ಇರಲಾರ್ದು ಇವತ್ತು ಅಂಡರ್ಗ್ರೌಂಡ್ಗೆ ಹೋಗಿ ದುಡಿಯುವಂತ ಮನುಷ್ಯ, ಇವತ್ತು ಕುಟುಂಬಕ್ಕೆ ಆಧಾರ ಆಗಿರುವಂತ ಒಬ್ಬ ಯುವಕ ಏಕಾಏಕಿ ಮರಣ ಹೊಂದಿ ಇಡೀ ಕುಟುಂಬ ಇವತ್ತೇನಪ್ಪ ಅಂದ್ರೆ ಆತಂಕದಲ್ಲಿ ನೋವಿನಲ್ಲಿ ಇವತ್ತು ಕಾಲ ಕಳೆಯುವಂತ ಪರಿಸ್ಥಿತಿ ಬಂದಿದೆ. ಇಡೀ ಕುಟುಂಬ ಇವತ್ತು ಕಂಪನಿಯಿಂದ ಅವ್ರಿಗೆ ಕೇವಲ ಚಿಲ್ಲರೆ ಚಿಲ್ಲರೆ ಅಂತಾನೆ ಬಳಸ್ಬೇಕು ಅದನ್ನ, ಚಿಲ್ಲರೆ ಪರಿಹಾರ ಕೊಟ್ಟು ಇವತ್ತ ಆತನ ಏನಪ್ಪ ಅಂದ್ರೆ ಪರಿಹಾರ ಕೊಟ್ಟಿದ್ದೀವಿ ಅಂತೇಳಿ ಪೋಸ್ ಕೊಡುವಂತ ಕೆಲಸ ಈ ಮ್ಯಾನೇಜ್ಮೆಂಟ್ ಮಾಡುತ್ತಾ. ಇನ್ನು ಮೊನ್ನೆ ಅನೇಕ ರೀತಿಯಲ್ಲಿ ನಾವು ಕನ್ವಿನ್ಸ್ ಮಾಡಿದ್ವಿ. ಅಯ್ಯೋ 1 ಕೋಟಿ ಕೇಳಿದ್ವಿ, 1.5 ಕೋಟಿ ಕೇಳಿದ್ವಿ, ಕೋಟಿ ಲೆಕ್ಕದಾಗಿನ ನಾವು ಬಹಳ ದೂರ ಹೋಗಿದ್ದೀವಿ. ಅವ್ರು ಇನ್ನೂ 5 ಲಕ್ಷ ಅಂದ್ರೆ ಇವತ್ತು ಏನಪ್ಪ ಅಂದ್ರೆ ಮ್ಯಾನೇಜ್ಮೆಂಟ್ ಒಂದು ಜೀವಕ್ಕ 5 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿ ಇವತ್ತು ಕೈ ತೊಳ್ಕೊಂತದಪ್ಪ ಅಂದ್ರೆ ಕಾರ್ಮಿಕನ ಜೀವಕ್ಕ ಅದೇನು ನಿಜವಾಗ್ಲೂ ಬೆಲೆ ಕೊಡುತ್ತಾ? ಅದು ಯಾವ ರೀತಿಯಾದಂಥ ಒಂದು ಗಂಭೀರವಾಗಿದೆ ಕಾರ್ಮಿಕರ ವಿಚಾರದಲ್ಲಿ ಕಂಪನಿ ಯಾವ ರೀತಿಯಾದಂಥ ಧೋರಣೆ ತೋರುತ್ತಂತೇಳಿ ನಾವು ಇವತ್ತು ಮ್ಯಾನೇಜ್ಮೆಂಟ್ನ ಧೋರಣೆಯನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು. ಹಟ್ಟಿ ಚಿನ್ನದ ಗಣಿ ಮ್ಯಾನೇಜ್ಮೆಂಟ್ನಲ್ಲಿ AC ಒಂದು ಕಾರ್ನಲ್ಲಿ AC ಬಂಗ್ಲೆಯಲ್ಲಿರುವಂತ ಯಾರ್ದೋ ಸೊತ್ತಲ್ಲ. ಇವತ್ತು ಗಣಿಗಿಳಿದು ಯಾವುದೇ ಜೀವಭಯ ಇರಲಾರ್ದನೆ ದಿನನಿತ್ಯ ಗಣಿಗಾರಿಕೆ ಮಾಡಿ ಕಲ್ಲು ಮುಳ್ಳು ನೀರು ಮತ್ತೆ ಯಾವುದೇ ಗಾಳಿ ಇರಲಾರ್ದನೆ ಇವತ್ತು ಏನಂದ್ರೆ ಪ್ರಕೃತಿಗೆ ವಿರುದ್ಧವಾಗಿ ಅಲ್ಲಿ ಕೆಲಸ ಮಾಡಿ ಇವತ್ತ ಹಟ್ಟಿ ಚಿನ್ನದ ಗಣಿಯನ್ನ ಬೆಳೆಸಿದಾರ, ಲಾಭದಲ್ಲಿ ತಂದಿದಾರ. ಆದ್ರೆ ಈ ಲಾಭದ ಒಂದು ಏನು ಪಾಲೈತಲ್ಲ, ಅದು ಕಾರ್ಮಿಕರಿಗೆ ತಲುಪ್ತಾ ಇಲ್ಲ. ಬದಲಾಗಿ ಯಾರ್ದೋ ದುಷ್ಟರ ಪಾಲಾಗ್ತಾ ಇದೆ. ಇಲ್ಲಿ ಲಾಭದಲ್ಲಿ ಐತೆ ಅಂತೇಳಿ ರಾಜ್ಯ ಸರ್ಕಾರ ಕೊಡುತ್ತಾ, ರಾಜ್ಯ ಸರ್ಕಾರ ಏನ್ ಮಾಡ್ತದ, ಹಟ್ಟಿ ಚಿನ್ನದ ಗಣಿ ಪರಿಸ್ಥಿತಿಯನ್ನ, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಪರಿಸ್ಥಿತಿನ ಯಾವತ್ತೂ ನೋಡ್ತಾ ಇಲ್ಲ. ಕಂಪನಿಯ ಹಣವನ್ನ ತಾನ್ ಬಳಕೆ ಮಾಡ್ಕೊಂಡು ಇನ್ಯಾವುದ್ಯಾವುದಕ್ಕೋ ಬಳಕೆ ಮಾಡುತ್ತಾ. ಆದ್ರೆ ಹಟ್ಟಿಯಲ್ಲಿ ಇವತ್ತು ಕುಡಿಲಿಕ್ಕೆ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ. ಚಿನ್ನದ ನಾಡಿನಲ್ಲಿ ಕಾರ್ಮಿಕರಿಗಾಗ್ಲಿ ಸುತ್ತಮುತ್ತಲ ಜನರಿಗಾಗ್ಲಿ ನೀರಿಲ್ಲ, ಹಟ್ಟಿ ಜನರಿಗೆ ನೀರಿಲ್ಲ ಅಂದ್ರೆ ಇದು ನಾಚಿಕೆ ಪಡುವಂತ ವಿಚಾರ ಒಂದು. ಇನ್ನೊಂದು, ಇಲ್ಲಿ ಶೈಕ್ಷಣಿಕ ಸಂಸ್ಥೆಗಳೇ ಇಲ್ಲ ಹಟ್ಟಿಯಲ್ಲಿ. ಸರಿಯಾದ ರೀತಿಯಲ್ಲಿ ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಕೊಡ್ಬೇಕಂದ್ರೆ ಇವತ್ತು ಕಂಪನಿನೇ ಮನಸ್ಸು ಮಾಡಿದ್ರೆ ಒಂದು ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಿಗೆ ಬಲ ತುಂಬೋದಾಗಿತ್ತು, ಬೇರೆ ಬೇರೆ ರೀತಿಯಲ್ಲಿ ಪ್ಲಾನ್ ಮಾಡಿದ್ರೆ. ಅದು ಯಾವುದೂ ಯೋಚನೆ ಮಾಡ್ತಾ ಇಲ್ಲ. ಕಾರ್ಮಿಕರ ಮಕ್ಕಳಿಗೆ ಒಂದು ಶಿಕ್ಷಣ ಕೊಡೋದ್ರ ಯೋಚನೆ ಮಾಡ್ತಾ ಇಲ್ಲ. ಮತ್ತೆ ಇನ್ನೊಂದು, ಇಲ್ಲಿ ಗಣಿಗಾರಿಕೆ ನಡೆಸ್ತದ, ಆದ್ರೆ ಇವತ್ತು ಟೆಕ್ನಿಕಲ್ ಕೋರ್ಸ್ಗಳನ್ನ ಆರಂಭ ಮಾಡ್ಬೇಕನ್ನೋದು ಇವತ್ತು ಅನೇಕ ಕಾರ್ಮಿಕರ ಅಭಿಪ್ರಾಯ ಆಗೈತೆ. ಯಾವುದೇ ಟೆಕ್ನಿಕಲ್ ಕೋರ್ಸ್ ಆರಂಭ ಕೂಡ ಮಾಡ್ತಾ ಇಲ್ಲ. ಒಂದು ಇನ್ಸ್ಟಿಟ್ಯೂಟ್ ಅನ್ನ ತೆಗಿಯೋಕ್ಕಾದಕ್ಕೆ ಯೋಗ್ಯತೆ ಇಲ್ಲ. ಸಾಕಷ್ಟು ಜಮೀನಿದೆ, ಸಾಕಷ್ಟು ಜಾಗ ಇದೆ. ಅದನ್ನೇನಪ್ಪ ಅಂದ್ರೆ ಕಂಪನಿ ಅಂಡರಲ್ಲಿ ಇದ್ರೆ ಇದೆ, ಅದನ್ನ ಬಳಸ್ಕೊಂಡು ಏನ್ ಬೇಕೆಲ್ಲ ಮಾಡ್ಬೋದಾಗಿತ್ತು. ಇವತ್ತು ಇನ್ನೊಂದು ಕಂಪನಿ ಆಸ್ಪತ್ರೆ ಇದೆ, ಅದರಲ್ಲಿ ಇವತ್ತು ಯಾರಾದ್ರೂ ಏನಾದ್ರೂ ಆರೋಗ್ಯ ಸಮಸ್ಯೆ ಆದ್ರೆ ತೋರಿಸ್ಕೊಂಡು ಇವತ್ತ ನಾವು ಗುಣಮುಖನಾಗ್ಬೋದು ಅನ್ನೋ ಒಂದು ಭರವಸೆನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ರೆಫರ್ ಅನ್ನೋದು ಒಂದು ಏನಪ್ಪ ಅಂದ್ರೆ ಇವತ್ತು ರೆಫರ್ ಮಾಡೋಕ್ಕೂ ಕೂಡ ಇವತ್ತು ಯಾರ್ದು ಯಾರ್ದೋ ಇನ್ಫ್ಲುಯೆನ್ಸ್ ಬೇಕಂತೇಳಿ ಇವತ್ತು ಅಲ್ಲಿ ನಡೆಯುವಂಥ ದಂಧೆಗಳು, ಅದಕ್ಕೆ ರೊಕ್ಕ ತಗೊಂಡು ರೆಫರ್ ಮಾಡೋದು, ಇನ್ಫ್ಲುಯೆನ್ಸ್ ತಗೊಂಡು ರೆಫರ್ ಮಾಡೋದು, ಇದು ಯಾರ ಹಾಸ್ಪಿಟ್ಲ್ ಏನು ಅವ್ರ ಅಪ್ಪಂದ? ಕಾರ್ಮಿಕರ ದುಡ್ಡಲ್ಲಿ ನಡೆಯುವಂಥ ಹಾಸ್ಪಿಟ್ಲಿಗೆ ಇವತ್ತೇನಪ್ಪ ಅಂದ್ರೆ ತನಗೆ ಸಮಸ್ಯೆ ಆದ್ರೆ ರೆಫರ್ ಮಾಡಿಸ್ಕೋಬೇಕಾದ್ರೆ ಈ ವೈದ್ಯರುಗಳ ಕಾಲು ಬೀಳ್ಬೇಕು, CMO ಕಾಲು ಬೀಳ್ಬೇಕಂದ್ರೆ ಇವತ್ತು ಎಂಥ ಪರಿಸ್ಥಿತಿಯಲ್ಲಿ ಇವತ್ತು ಹಟ್ಟಿ ಚಿನ್ನದ ಗಣಿ ಮ್ಯಾನೇಜ್ಮೆಂಟ್ ಇದೆ. ಹಟ್ಟಿ ಕಾರ್ಮಿಕರ ಒಂದು ಬಗ್ಗೆ ಕಂಪನಿ ತೆಗೆದುಕೊಳ್ತಾ ಇರುವಂತ ಧೋರಣೆ ಏನಂತೇಳಿ ಇವತ್ತು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಇವತ್ತು CITU ಆದಂತ ಸಮರ್ಥ ಸಂಘಟನೆಯನ್ನ ನೀವು ಸೇರಿದ್ರಿ. ಇವತ್ತು ಅದಕ್ಕೆ ನಾವು ಇವತ್ತು ಭಾಷಣದ ಮುಖಾಂತರ ನಾವು ಏನ್ ಬೇಕಾದ್ರೂ ಹೇಳ್ಬೋದು, ಆದ್ರೆ ಭಾಷಣ ಅದಕ್ಕೆ ಪರಿಹಾರ ಆಗೋದಿಲ್ಲ. ಅದಕ್ಕೆ ಬೇಕಾದಂತ ಎಲ್ಲಾ ವ್ಯವಸ್ಥೆ ಸಂಘಟನೆಯನ್ನ ನಾವು ಮಾಡ್ಕೊಂಡು ಮುಂದಿನ ದಿವಸದಲ್ಲಿ ಅಗ್ರಿಮೆಂಟ್ ಅಲ್ಲಿ ಆಗ್ಬೋದು, ಇವುಗಳಿಗೆಲ್ಲ ಪರಿಹಾರ ಪಡ್ಕೋಬೇಕಾಗತ್ತಾ. ಅಗ್ರಿಮೆಂಟ್ಗೆ ಇವತ್ತು ಅಗ್ರಿಮೆಂಟ್ ಅಲ್ಲಿ ಇವತ್ತ ಯೂನಿಯನ್ ಹೇಳಿದ್ದನ್ನೆಲ್ಲನೂ ಅವರು ಯಥಾವತ್ತಾಗಿ ತಗೊಂಡು ಜಾರಿ ಮಾಡೋದಾಗಿದ್ರೆ ಇವ್ಯಾವ ಸಮಸ್ಯೆ ಇರಲಿಲ್ಲ. ಇವತ್ತೇನೇನು ಸಮಸ್ಯೆಗಳಿದೆ ಇವೆಲ್ಲ ಪಟ್ಟಿ ಮಾಡ್ಕೊಂಡು ಇವೆಲ್ಲ ಸಮಸ್ಯೆಗಳು ಪರಿಹಾರ ಮಾಡ್ಬೇಕಂತೇಳಿ ಇವತ್ತು ಯೂನಿಯನ್ ಕನ್ವಿನ್ಸ್ ಮಾಡಕ್ ಹೋದ್ರೆ ಮ್ಯಾನೇಜ್ಮೆಂಟ್ ಜಲ್ದಿ ಕನ್ವಿನ್ಸ್ ಆಗಲ್ಲ. ಅದಕ್ಕೆ ಇವತ್ತು ಹಟ್ಟಿಯಲ್ಲಿರುವಂಥ ಶಫಿ ಕಾಮ್ರೇಡ್ ಇದಾರಲ್ಲ, ಅವ್ರಿಗೂ ಅನುಭವ ಇದೆ. ಆದ್ರೆ ಅದಕ್ಕೆ ಬೇಕಾದಂತ ಇನ್ನೊಂದಿಷ್ಟು ಶಕ್ತಿ ಇವತ್ತು ರಾಜ್ಯ ಸಮಿತಿ ಕೊಡ್ತೀನಿ ಅನ್ನೋ ಒಂದು ಭರವಸೆ CITU ಏನಪ್ಪಾ ಅಂದ್ರೆ ನಾಯಕತ್ವ ಕೊಟ್ಟಿದೆ.
ಬಹುತೇಕ ರಾಜ್ಯದ ಅನೇಕ ಕೈಗಾರಿಕಾ ಪ್ರದೇಶಗಳಲ್ಲಿ ಸಿಐಟಿಯು ಇವತ್ತ ಯೂನಿಯನ್ಗಳನ್ನು ಮುನ್ನಡೆಸ್ತಾ ಇದೆ. ಇವತ್ತು ಹಟ್ಟಿ ಕೂಡ ಇವನ್ನ ಅದರಿಂದ ಹೊರಗುಳಿದಿತ್ತು. ಏನು 97 ನಂತರ ಇವತ್ತು ಒಂದೇ ಒಂದು ಸರಿ ಆಡಳಿತ ಮಾಡಿದ್ದು. ಆದರೆ ಒಂದು ಸಲ ಆಡಳಿತ ಮಾಡಿದಾಗ ಸಿಐಟಿಯು ಯಾವುದೇ ಕಪ್ಪು ಚುಕ್ಕೆಯನ್ನು ಪಡೆದಿಲ್ಲ. ಸಿಐಟಿಯುನ ಲೀಡರ್ಗಳು ಕಚೇರಿಗೆ ಹೋಗ್ತಾರಪ್ಪ ಅಂದ್ರೆ ಕಚೇರಿಯಲ್ಲಿರುವಂಥ ಅಧಿಕಾರಿಗಳು ಹುಚ್ಚ ಅಂತಿದ್ರು. ಅದು ಇತಿಹಾಸ. ನಾನೇನು ನೋಡಿರಲಿಲ್ಲ, ಅವಾಗ ಹುಟ್ಟೇ ಇರಲಿಲ್ಲ. ನಾನು 92 ಅಲ್ಲಿ ನಾನು ಹುಟ್ಟಿದ್ದು. ಆದರೆ ಸಂಗಾತಿಗಳು ಇಲ್ಲಿ ಅನೇಕ ಕಾರ್ಮಿಕರು, ಸಾಮಾನ್ಯ ಕಾರ್ಮಿಕರು ಅವ್ರ ಬಗ್ಗೆ ಹೇಳ್ತಾರೆ. ಇಲ್ಲಿ ಬರ್ತಾರಪ್ಪ ಅಂದ್ರೆ ಆಲ್ರೆಡಿ ಮ್ಯಾನೇಜ್ಮೆಂಟ್ ಸಿಐಟಿದವ್ರು ಬರಕತ್ತಾರ ಅಂತೇಳಿ ಒಂದು ಅಲರ್ಟ್ ಆಗ್ತಿದ್ರು. ಇವತ್ತೇನಾಗಿದೆಯಪ್ಪ ಅಂತಂದ್ರೆ ಲೀಡರ್ಶಿಪ್ ಅನ್ನೋದು ಕೇವಲ ಶಾಫ್ಟಲ್ಲಿ ಯಾರ್ಯಾರೋ ಕಾರ್ಮಿಕರನ್ನ ಮೆಚ್ಚಿಸೋದು, ನಾನು ನಾಯಕ ಆಗ್ಬೇಕು, ನಾನು ನಾಯಕ ಆಗ್ಬೇಕು ಅಂತೇಳಿ ಇದೇನೋ ಇವತ್ತೈತಲ್ಲ, ಈ ಟ್ರೆಂಡ್ ಹೋಗ್ಬೇಕು. ನಿಜವಾಗ್ಲೂ ನಾಯಕತ್ವ ಅಂತಂದ್ರೆ ಕಾರ್ಮಿಕರ ಬಗ್ಗೆ ಹಗಲಿರುಳು ಯೋಚನೆ ಮಾಡಬೇಕು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.